ಮೇಲೆ ಇದೇನು ದ್ವೇಷದ ರಾಜಕಾರಣ ಮಾಡ್ತಿದೆ ಅಂತ ಕಾಂಗ್ರೆಸ್?
ನಿಶ್ಚಿತವಾಗಿ ಇವತ್ತು ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಯಾವ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮೇಲೆ ಮೂಡಾದ ಹಗರಣ ಬಂತು, ಸ್ವತಃ ಅವ್ರದ್ದೇ ಹೆಸರು ಇನ್ವಾಲ್ವ್ಮೆಂಟ್ ಆಗಿದೆ. ಅದರ ಜೊತೆಗೆ ಅಲ್ಲಿ ಬಾಯ್ ಮಾಡಬೇಡ, ಅದರ ಜೊತೆಗೆ ಆ ಒಂದು ವಾಲ್ಮೀಕಿ ಆ ಒಂದು ಕಾರ್ಪೊರೇಷನ್ ಹಗರಣ ಎಲ್ಲವೂ ಡೈರೆಕ್ಟು ನೇರವಾಗಿ ಮುಖ್ಯಮಂತ್ರಿಗಳ ಹೆಸರೇ ಇನ್ವಾಲ್ವ್ ಆಯಿತು. ಮತ್ತು ಈಗ ಕೋರ್ಟ್ನಲ್ಲಿ ಪ್ರಕರಣ ಚಾಲ್ತಿ ಇದೆ. ಇಂಥ ಸಂದರ್ಭದಲ್ಲಿ ಬಹುಶಃ ಎಲ್ಲೇ ಒಂದು ಹಂತದಲ್ಲಿ ಮುಖ್ಯಮಂತ್ರಿಗಳಿಗೆ ರಾಜೀನಾಮೆ ಕೊಟ್ಟು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗುವಂಥ ಹಂತಕ್ಕೆ ಬಂದದ. ಇವನ್ ಇನ್ನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅಲ್ಲಿಯೂ ಸಹಿತ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ಕಾಂಗ್ರೆಸ್ಸಿನ MLAಗಳು ಅವರು ಈ ಒಂದು ಸರ್ಕಾರದ ಬಗ್ಗೆ ಬೇಜಾರಿನಲ್ಲಿದ್ದಾರೆ. ಹೀಗಾಗಿ ಇನ್ ಫೈಟಿಂಗ್ ಜೋರಿದೆ. ಮತ್ತು ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥದ್ದು ಈಗಾಗಲೇ ಭಾಳಷ್ಟು ಜನ ತಾವೇ ಸ್ವಯಂ ಘೋಷಣೆ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಆ ಇನ್ ಫೈಟಿಂಗು ಎಲ್ಲ ಒಂದು ಏನು ಇನ್ಸ್ಟೆಬಿಲಿಟಿ ಚಾಲು ಆಗಿದೆ. ಅದಕ್ಕಾಗಿ ಜನರ ಮೈಂಡನ್ನು ಡೈವರ್ಟ್ ಮಾಡೋ ಸಲುವಾಗಿ ಭಾರತೀಯ ಜನತಾ ಪಾರ್ಟಿಯ ಲೀಡರ್ಸ್ ಮೇಲೆ ಈಗ 5-6 ಜನ ಲೀಡರ್ಸ್ ಮೇಲೆ FIR file ಮಾಡುವಂಥದ್ದು, ಕಂಪ್ಲೇಂಟ್ ಫೈಲ್ ಮಾಡೋದು, ಒಂದು ಎನ್ಕ್ವೈರಿ ಫಿಕ್ಸ್ ಮಾಡುವಂಥದ್ದು ಇದೆಲ್ಲ ಸ್ಟಾರ್ಟ್ ಆಗಿದೆ. ಈಗ ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿಯವರು ಯಾವಾಗ 10-15 ವರ್ಷದ ಹಿಂದೆ ಡಿ ನೋಟಿಫಿಕೇಷನ್ ಮಾಡಿದ್ದನ್ನು ಕೇಸನ್ನು ಇವತ್ತು ಲೋಕಾಯುಕ್ತದಲ್ಲಿ ಪೆಂಡಿಂಗ್ ಇತ್ತು ಕಂಪ್ಲೇಂಟ್ ಅಂತೇಳಿ ಅದನ್ನು ಹೊರಗೆ ತೆಗೆಯುವಂಥ ಕೆಲಸ ನಡೀತಾ ಇದೆ. ನಾನು ಹೇಳ್ತೀನಿ, ಸಿದ್ದರಾಮಯ್ಯವರು ಹಿಂದೆ 5 ವರ್ಷ ಇದ್ದರು ಮುಖ್ಯಮಂತ್ರಿ, ಈಗ ಮತ್ತೆ 1.5 ವರ್ಷ ಆಯ್ತು ಹೊಸದಾಗಿ ಮುಖ್ಯಮಂತ್ರಿ ಆಗಿ. ಈ ಸಂದರ್ಭದಲ್ಲಿ ಅವರು ನಾರ್ಮಲ್ ಕೋರ್ಸಲ್ಲಿ ಮಾಡಿದರೆ ಯಾರೂ ಅದನ್ನು ಕ್ವಶನ್ ಮಾಡ್ತಾ ಇರಲಿಲ್ಲ. ಇನ್ನು ರೆಗ್ಯುಲರ್ ಕೋರ್ಸಲ್ಲಿ ಆಯ್ತಪ್ಪ ಏನೋ ಹಗರಣದ ಅದ್ರ ಬಗ್ಗೆ ಏನೋ ಎನ್ಕ್ವೈರಿ ಮಾಡ್ತಾರೆ ಅಂದ್ರೆ ಬೇರೆ. ಯಾವಾಗ ತಮ್ಮ ಮೇಲೆ ಈ ರೀತಿ ಆಪಾದನೆ ಬಂತು, ಈ ರೀತಿಯಂಥ ಭ್ರಷ್ಟಾಚಾರದ ಹಗರಣಗಳು ನಡೆದು ಜನರ ಮೈಂಡನ್ನು ಬೇರೆ ಕಡೆ ಡೈವರ್ಟ್ ಮಾಡೋದು ಮತ್ತು BJP ಮೇಲೆ ಒಂದು ದ್ವೇಷದ ರಾಜಕಾರಣ ಸಲುವಾಗಿ FIR file ಮಾಡೋದು, ಬೇರೆ ಬೇರೆ ಅರೆಸ್ಟ್ ಮಾಡೋದು ಇದೆಲ್ಲ ಸ್ಟಾರ್ಟ್ ಆಗಿದೆ. ಹೀಗಾಗಿ ದ್ವೇಷದ ರಾಜಕಾರಣ ಪ್ರಾರಂಭ ಮಾಡಿದೆ. 100ಕ್ಕೆ 100ರಷ್ಟು ಇದು ಸಿದ್ದರಾಮಯ್ಯನವರು ಮತ್ತು ಇಡೀ ಕಾಂಗ್ರೆಸ್ ಸರ್ಕಾರದ್ದು ಇದೆಲ್ಲ ಒಂದು ಹಗರಣ ಮುಚ್ಚಾಕ್ಲಿಕ್ಕೆ ಇದೆಲ್ಲ ಪ್ರಯತ್ನ ನಡೀತದೆ.
ದ್ವೇಷನ ಸಾಧಿಸುವಂತ ಹೋದ್ರೆ ಹೆಂಗನ್ ಸರ್? ನಾಳೆ ಸರ್ಕಾರಗಳು ಅದಲಿ ಬದಲಿ ಆಗ್ತವು.
ಅಲ್ಲ, ಅದಕ್ಕೆ ನೋಡಿ ಏನಾಗಿದೆ ಇವತ್ತು ನೋಡಿ, ಡೆವಲಪ್ಮೆಂಟ್ ಕೆಲಸ ಮತ್ತೊಂದು ಯಾವುದೋ ಒಂದು ಹೊಸ ಯೋಜನೆ ಘೋಷಣೆ, ಅದಕ್ಕೆ ಹಣ ಬಿಡುಗಡೆ ಮಾಡೋದು ಯಾವುದೂ ನಡೀತಾ ಇಲ್ಲ ರಾಜ್ಯದಲ್ಲಿ. ಒಂದು ರೀತಿ ಅರಾಜಕತೆ, ಒಂದು ಕಡೆ ಅಲ್ಪಸಂಖ್ಯಾತರ ತುಷ್ಟೀಕರಣ, ಅದರ ಮುಖಾಂತರ ಇವತ್ತು ರಾಜ್ಯದ ಬೇರೆ ಬೇರೆ ಕಡೆ ಗಣೇಶೋತ್ಸವ ಒಂದು ಒಳ್ಳೆಯ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ, ಎಲ್ಲರೂ ಆಚರಣೆ, ಎಲ್ಲ ಧರ್ಮದವರು ಆಚರಣೆ ಮಾಡ್ತಾರೆ ಅದು ಗಣೇಶೋತ್ಸವವನ್ನು. ಅಲ್ಲಿಯೂ ಸಹಿತ ಚಾಕು ಇರಿತ, ಕೊಲೆ ಸುಲಿಗೆ ಮತ್ತು ಕಲ್ಲು ತೂರಾಟ ಮತ್ತು ಕೋಮು ಗಲಭೆ. ಬಹುಶಃ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರ್ತದೆ ಕರ್ನಾಟಕದಲ್ಲಿ ಕೋಮು ಗಲಭೆ ಜಾಸ್ತಿ ಆಗ್ತಾವೆ, ಹಿಂದೂ ಮುಸ್ಲಿಂ ದಂಗೆಗೆ ಜಾಸ್ತಿ ಆಗ್ತಾವೆ. ಇದು ಯಾವಾಗಲೂ ಪರಂಪರೆ ನೋಡ್ಕೊಂಡ್ಬಂದ್ವಿ ನಾವು. ಹೀಗಾಗಿ ಅದೇ ಇವತ್ತು ಪರಂಪರೆ ಮುಂದುವರಿತದೆ. ಇದು ಕಾರಣ ಅಂತಂದರೆ ಅಲ್ಪಸಂಖ್ಯಾತರ ತುಷ್ಟೀಕರಣ. ಇವತ್ತು ಪಾಕಿಸ್ತಾನ ಧ್ವಜ ಹಾರಿಸುವಂಥದ್ದು, ಪಾಕಿಸ್ತಾನ ಧ್ವಜ ಹಾರಿಸುವಂಥದ್ದು, ಆ ಧೈರ್ಯ ಯಾಕೆ ಬರ್ಬೇಕು ಇಲ್ಲಿಯವರಿಗೆ?
ಪಾಕಿಸ್ತಾನಕ್ಕೆ ನಮ್ಗೆ ಏನು ಸಂಬಂಧ ರೀ? ಇಲ್ಲಿದ್ದವರು, ಇಲ್ಲಿ ದೇಶದಲ್ಲಿದ್ದಂಥವ್ರಿಗೆ ಪಾಕಿಸ್ತಾನಕ್ಕೆ ನಮ್ಗೆ ಏನು ಸಂಬಂಧ? ಆದರೆ ಆ ಧ್ವಜವನ್ನು ಭಾಳ ವೀರಾವೇಶದಿಂದ ಹಾರಿಸ್ಕೊಂಡು ಹೋಗ್ತಾರಂತಂದರೆ ಅದಕ್ಕೆ ಕಾರಣ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಪಾರ್ಟಿಯ ಒಂದು ನೀತಿ, ಅಲ್ಪಸಂಖ್ಯಾತರ ತುಷ್ಟೀಕರಣ.
ಈಗ ಬೆಳಗಾವದಾಗೂ ಪ್ಯಾಲೆಸ್ತೈನ್ ಧ್ವಜ ಹಾರ್ಸಕ್ಕೆ ಹೋಗಿದ್ರು ಸರ್, ತೆರವು ಮಾಡಿದ್ದಾರೆ.
ಅದು ಎಲ್ಲ ಕಡೆ ಇದು ನಡೀತಾ ಇದೆ. ಇದು ಬರೀ ಬೆಳಗಾವಿ ಅಂತಲ್ಲ, ಎಲ್ಲೆಲ್ಲಿ ಇದು ಈ ರೀತಿ ವಾತಾವರಣ ನಿರ್ಮಾಣ ಆಗಿದೆ ಅಂದರೆ ಅವ್ರು ನಾವು ಏನು ಮಾಡಿದ್ರು ನಡೀತಿದ್ರಿ. ಈ ಕಾಂಗ್ರೆಸ್ ಸರ್ಕಾರ ಇದೆ, ಎಲ್ಲಿ ನೋಡಿ, ಇಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಇಲೆಕ್ಷನ್ ನಡೀತದೆ. ಅಲ್ಲಿ ಜಮ್ಮು ಕಾಶ್ಮೀರದ ಇಲೆಕ್ಷನ್ ನಡೆದ್ರೆ ಪಾಕಿಸ್ತಾನದ ಒಬ್ಬ ಮಂತ್ರಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಈ ಕಾಂಗ್ರೆಸ್ಸು ಮತ್ತು ಅಲ್ಲಿ ಏನು ನ್ಯಾಷನಲ್ ಕಾನ್ಫರೆನ್ಸ್ ಇದೆಯಲ್ಲ, ಅವ್ರದ್ದು ನಿಲುವು ಏನಿದೆಯಲ್ಲ, ಆರ್ಟಿಕಲ್ 370 ಅಂದ್ರೆ BJP ಏನು ರದ್ದು ಮಾಡಿದ್ರು ಮೋದಿಯವರು, ಅಮಿತ್ ಶಾ ಅವರು, ಅದನ್ನು ರಿಸ್ಟೋರ್ ಮಾಡಬೇಕು, 370 ವಿಶೇಷ ಸ್ಥಾನಮಾನ ಅನ್ನುವಂಥದ್ದಕ್ಕೆ ಪಾಕಿಸ್ತಾನ ಅದು ಸಪೋರ್ಟ್ ಮಾಡ್ತದೆ. ಇದಕ್ಕೆ ಈ ಒಂದು ನಿಲುವಿಗೆ ಕಾಂಗ್ರೆಸ್ ಪಾರ್ಟಿ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ನಮಗೆ ಸಪೋರ್ಟ್ ಮಾಡ್ತಾ ಇದೆ, ಅವ್ರು ನಮ್ಮ ಸಪೋರ್ಟ್ ಅಂತ ಪಾಕಿಸ್ತಾನದ ಮಂತ್ರಿ ಹೇಳ್ತಾರೆ. ಅಂದರೆ ಯಾವ ರೀತಿ ಇವತ್ತು ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗಿ ಭಾರತ ದೇಶವನ್ನು ಟೀಕೆ ಮಾಡ್ತಾರೆ, ಭಾರತದ ಒಂದು ವ್ಯವಸ್ಥೆ ಬಗ್ಗೆ ಟೀಕೆ ಮಾಡ್ತಾರೆ, ಇಲ್ಲಿ RSS ಬಗ್ಗೆ ಟೀಕೆ ಮಾಡ್ತಾರೆ. ಇದು ಅರ್ಥ ಏನಾಗ್ತದೆ ಅಂದರೆ ಇವ್ರಿಗೆಲ್ಲರಿಗೂ ಭಾರತದ ಒಂದು ಇಮ್ಯಾಜಿನ್ ಬೆಳೆದದ. ಮೋದಿಯವರ ಲೀಡರ್ ಆದಮೇಲೆ, ಪ್ರಧಾನಮಂತ್ರಿ ಆದಮೇಲೆ 10 ವರ್ಷದಲ್ಲಿ ಇಡೀ ಜಗತ್ತಿನಲ್ಲಿ ಒಂದು ಏನೋ ಒಂದು ಇಮೇಜ್ ಬೆಳೆದದ, ಭಾರತಕ್ಕೆ ಒಂದು ಗೌರವ ಸಿಕ್ಕಿದೆ. ಆ ಗೌರವ ಸ್ಥಾನವನ್ನು ಡಿಮಾಲಿಷ್ ಮಾಡಲಿಕ್ಕೆ ಇವತ್ತು ರಾಹುಲ್ ಗಾಂಧಿ ಹೊರಟಿದ್ದಾರೆ. ತಮ್ಮ ವೈಯಕ್ತಿಕ ರಾಜಕಾರಣ ತೀರಿಸೋ ಸಲುವಾಗಿ, ಆ ತೀಟೆಯನ್ನು ತೀರಿಸೋ ಸಲುವಾಗಿ ಇವತ್ತು ಮೋದಿಯವ್ರನ್ನ ಕ್ರಿಟಿಸೈಸ್ ಮಾಡೋದು, RSS criticise ಮಾಡೋದು, ಮತ್ತು ಭಾರತದ ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ ಅಂತ ಹೇಳೋದು, ಇಲ್ಲಿದ್ದಂಥ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಇಲ್ಲ ಅಂತ ಹೇಳೋದು, ಇದು ರೀತಿ ಅಪಪ್ರಚಾರ ಮಾಡೋದು, ಮೀಸಲಾತಿ ಹೋಗ್ಬೇಕನ್ನುವಂಥದ್ದು ಬಗ್ಗೆ ಮಾತಾಡ್ತಾರೆ ರಾಹುಲ್ ಗಾಂಧಿ.
ಮೀಸಲಾತಿ ಬಗ್ಗೆನೂ ಮಾತಾಡ್ತಾರೆ ಸರ್.
ಅಂದರೆ ದೇಶದ ಒಂದು ಇಮೇಜ್ ಹೊರಗೆ ಹೋದಂಥವ್ರು ದೇಶದ ಇಮೇಜ್ ಬೆಳೆಸೋದು. ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ವಿದೇಶ ಮಂತ್ರಿ ಇದ್ದಾಗ, ಅವರು ಮೊರಾರ್ಜಿ ದೇಸಾಯಿ ಪ್ರಧಾನಮಂತ್ರಿ ಇದ್ದರು, ವಿದೇಶ ಮಂತ್ರಿ ಇದ್ದಾಗ ಎಷ್ಟೊಂದು, ಮತ್ತು ಹಿಂದೆ ಇಂದಿರಾ ಗಾಂಧಿಯವರು ಮತ್ತು ನೆಹರು ಇದ್ದಾಗಲೂ ಏನಾದರೂ ವಿದೇಶಕ್ಕೆ ಹೋಗೋದು, ವಿದೇಶದಲ್ಲಿ ಭಾರತದ ಗೌರವದ ಬಗ್ಗೆ ಇಮೇಜ್ ತರಲಿಕ್ಕೆ ಯಾರು ಕಳಿಸಿದ್ರು? ಅಟಲ್ ಬಿಹಾರಿ ವಾಜಪೇಯಿ ಅವರು ಕಳಿಸಿದ್ರು. ನೆಹರೂರ ಕಾಲದಿಂದಲೂ ಐತಿ, ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ವಾಜಪೇಯಿ ಅವರಿಗೆ ಅಷ್ಟು ಮನ್ನಣೆ ಇತ್ತು. ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾರು ಲೀಡರ್ಸ್ ವಿದೇಶಕ್ಕೆ ಹೋಗ್ತಾರೆ, ಭಾರತದ ಬಗ್ಗೆ ಪೂರಕವಾಗಿ ಮಾತಾಡ್ತಿದ್ರು ಅವತ್ತಿನ ಸರ್ಕಾರ ಯಾವುದೇ ಇರಲಿ. ಆದರೆ ಇವತ್ತಿನ ಸರ್ಕಾರ, ಇವತ್ತಿನ ರಾಹುಲ್ ಗಾಂಧಿಯವರು ಪ್ರತಿಪಕ್ಷ ನಾಯಕರು, ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಭಾರತದ ಬಗ್ಗೆ ಗೌರವ ಹೆಚ್ಚಳ ಮಾಡೋದು ಕೆಲಸ ಮಾಡ್ಬೇಕು. ಏನಾದ್ರು ನೀವು ಟೀಕಾ ಮಾಡಿದ್ರೆ ಪಾರ್ಲಿಮೆಂಟಿಗೆ ಟೀಕಾ ಮಾಡಿರಿ, ಇಲ್ಲಿ ಬಂದು ಏನಾದರೂ ಟೀಕಾ ಮಾಡಿರಿ ಸರ್ಕಾರದ ಬಗ್ಗೆ. ಅದು ಬಿಟ್ಟು ಇಮೇಜ್ ಕಡಿಮೆ ಮಾಡುವಂಥ ಕೆಲಸ ಏನು ನಡೀತದಲ್ಲ ಕಾಂಗ್ರೆಸ್ಸಿಂದ, ಇದರಿಂದ ಕಾಂಗ್ರೆಸ್ಸಿಗೆ ಹೊರತು ಹೊರತು ಬೇರೆ ಏನಾಗೋದಿಲ್ಲ ಅಂತ ಹೇಳ್ತೀನಿ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.